ಸೊ ಫ್ರೆಂಡ್ಸ್, ಈಗ ನಮ್ದು ಗಾಡಿದ ಸರ್ವಿಸಿಂಗ್ ಪೂರ್ತಿ ಕಂಪ್ಲೀಟ್ ಆಯ್ತಾ. ಕಾರ್ ಒಳಗೆ ಬಂದ ಈಗ ಬೈಕ್ ಮ್ಯಾಗ ಹೊಂಟೇವಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾಳ ದಿನ ಆಗಿತ್ತು ಲಾಗ್ ಮಾಡಿ. ಇವತ್ತೇನಪ್ಪ ಅಂದ್ರೆ ನಾವು Haliyal ಇಂದ Hubli ಹೊಂಟೀವಿ. ಯಾಕೆ ಹೊಂಟಿವಪ್ಪ ಅಂದ್ರೆ ನಮ್ದು ಟ್ರೈಬರ್ ಗಾಡಿದ ಇವತ್ತು ಸೆಕೆಂಡ್ ಸರ್ವಿಸಿಂಗ್ ಇತ್ತು. ಇದು 4 ದಿನ ಮೊದಲು ನಾವು ಬುಕ್ ಮಾಡಿದ್ದೀವಿ, ಇವತ್ತು ಡೇಟ್ ಕೊಟ್ಟಾರ ಅವ್ರು, ಅದಕ್ಕೋಸ್ಕರ ಹೊಂಟೇವಿ. ನಿಮ್ಗೆ ಗೊತ್ತಿರ್ಬೇಕಾ, ರೆನಾಲ್ಟ್ ಗಾಡಿದ ಸರ್ವಿಸಿಂಗ್ ಸೆಂಟರ್ ಭಾಳ ಕಡಿಮೆ ಇರೋದ್ರಿಂದ ನಾವು Hubli ಹೋಗ್ಬೇಕು. Hubli ಒಳಗನ ಈಗ ಅಲ್ಲಿ ಸರ್ವಿಸಿಂಗ್ ಮಾಡ್ಕೊಂಡು ಬರ್ತೀವಿ. ನೋಡ್ರಿ, ಇವರು ನಮ್ಮ ಬ್ರದರ್, ಇವ್ರಿಗೂ ನೋಡಿರಿ ನೀವು. ಯಾಕಂದ್ರೆ ಐಫೋನ್ ತೊಗೋಕೆ ಹೋದಾಗೂ ಇವ್ರ ಜೊತೆನೇ ಹೋಗಿದ್ದೆ ನಾನು, ಇವ್ರದ್ದು ವಿಡಿಯೋ ಮಾಡಿದ್ದೆ. ಈಗ ಅವ್ರು ಮಾತಾಡಂದ್ರೆ ಫುಲ್ ಬ್ಯುಸಿ ಅದಾರ, ಯಾಕಂದ್ರೆ ಡ್ರೈವಿಂಗ್ ಮಾಡ್ತಾ ಇದಾರೆ. ಈಗ ನಾವು ಇಲ್ಲಿಂದ ಏನಪ್ಪ ಅಂದ್ರೆ ಫಸ್ಟ್ ಒಂದು ಸ್ವಲ್ಪ ಗಾಡಿ ಪೆಟ್ರೋಲ್ ಹಾಕ್ಸ್ಕೊತೀವಿ, ಯಾಕಂದ್ರೆ ಗಾಡಿ ಒಳಗೆ ಸ್ವಲ್ಪ ಪೆಟ್ರೋಲ್ ಕಡಿಮೆ ಐತಿ. ಪೆಟ್ರೋಲ್ ಹಾಕ್ಸ್ಕೊಂಡ ಮೇಲೆ ನಾವು ನಿಮಗೆ ಸಿಗ್ತೀವಿ ಅಲ್ಲಿ. ನೆಕ್ಸ್ಟ್ 1030. ಸೊ ಈಗ ಪೆಟ್ರೋಲ್ ಹಾಕೊಂಡಿವಿ. ಪೆಟ್ರೋಲ್ ಹಾಕೊಂಡು ಈಗ ಏನಪ್ಪ ಅಂದ್ರೆ ಸರ್ವಿಸ್ ಸೆಂಟ್ರ್ ಹೊಂಟೀವಿ. ಏನಪ್ಪ ಅಂದ್ರೆ ಆ್ಯಕ್ಚುಲಿ ಇದು 15,000 ಕಿಲೋಮೀಟ್ರ್ ಆದಾಗ ನಾವು ಸರ್ವಿಸಿಂಗ್ ಇತ್ತು. ಬಟ್ ನಮ್ದು ಈಗ 12,500 ಕಿಲೋಮೀಟ್ರ್ ಆಗೈತಿ. ಯಾಕಂದ್ರೆ ಅಲ್ಲೇ ಸರ್ವಿಸ್ ಸೆಂಟ್ರ್ ಒಂದೇ ಇರೋದ್ರಿಂದ ಗಾಡಿಗಳು ಭಾಳ ಬರ್ತಿರ್ತಾವೆ, ಟೈಮ್ ಸಿಗಂಗಿಲ್ಲ. ನಾವು ಅವಾಗ ಬುಕ್ ಮಾಡ್ತೇವಪ್ಪ ಅಂದ್ರೆ ಡೇಟೂ ಸಿಗಂಗಿಲ್ಲ ನಮ್ಗೆ. ಅದಕ್ಕೋಸ್ಕರ ನಾವು ಏನು ಮಾಡಿದ್ವಿ, ಇರಲಿ ಈಗ ಹಾಕೋಣ ಅಂತ ಕೆಲಸ ಹಾಕಿದ್ದೀವಿ. ಈಗ ಏನಾಗೈತಪ್ಪ ಅಂದ್ರೆ ನಮಗೆ ಡೇಟ್ ಸಿಕ್ಕೈತಿ, ಇವತ್ತು ಹೊಂಟೀವಿ. ಈಗ ಹೋಗಿ ಸರ್ವಿಸಿಂಗ್ ಮಾಡಿಸ್ಕೊಂಡು ಬರ್ತೀವಿ. ಬರ್ರಿ ಈಗ ಸರ್ವಿಸ್ ಸೆಂಟರ್ ಕಡೆ. ಸೊ ಈಗ ಇಲ್ಲಿಂದ ನೋಡ್ರಿ, ಇದು ಬೈಪಾಸ್ ಐತಿ. ಈ ಬೈಪಾಸ್ ಮ್ಯಾಗ ನಾವು ಈಗ Hubli ಗೆ ಹತ್ಬೇಕ. ಇದು ಮೊದಲು ರೋಡ್ ಬಂದಿತ್ತ, ಈಗೆಲ್ಲ ಓಪನ್ ಮಾಡಿ. ಸೊ ಈಗ ಇದೇ ರೋಡಿಂದ ನಾವು ಹೈವೇ ಹತ್ಬೇಕ. ನೋಡ್ರಿ, ಇದು ಇಲ್ಲಿ ಸ್ವಲ್ಪ ಕಚ್ಚಾ ಐತಿ, ಆಮ್ಯಾಗ ಉಳ್ದಿದ್ದು ಮುಂದೆ ಇಲ್ಲಿಂದ ಎಲ್ಲ ಡಾಂಬರ್ ರೋಡ್ ಐತಿ. ಈಗ ಏನಂದ್ರೆ ಇಲ್ಲಿಂದ ಹೈವೇಗೆ ಭಾಳ ಈಸಿಯಾಗಿ ಹೋಗ್ಬೋದು. ಆ ಸೈಡಿಂದ ಹೋದ್ರೆ ಏನಾಗತ್ತಂದ್ರೆ ಪಬ್ಲಿಕ್ ಭಾಳ ಮತ್ತು ಈಗ ಟ್ರಾಫಿಕ್ ಭಾಳ ಇರ್ತೈತಿ. ಅದಕ್ಕೋಸ್ಕರ ನಾವು ಹೈವೇಲಿ ಅಂದನ ಹತ್ತೀವಿ. ಸೊ ನೋಡ್ರಿ, ನಾವೀಗ ಇಲ್ಲಿಂದನ ಹೈವೇ ಹತ್ಬೇಕ. ಬೆಂಗಳೂರು ನ್ಯಾಷನಲ್ ಹೈವೇ ಇದೆ. ಇದು ಇಲ್ಲಿ ಪ್ಲೇಸ್ ಕಡಿಮೆ ಇರೋದ್ರಿಂದ ಆ ಸೈಡ ಮತ್ತು ಆ ಕಡೆ ಮುಂದೆ ರೋಡ ಭಾಳ ದೊಡ್ಡದೈತಿ. ಇದು ಒನ್ ವೇ ಐತಿ. ಇದೇ ಹೈವೇ ಹಿಡ್ಕೊಂಡು ಈಗ ನಾವು ಹೋಗಿ Hubli ಒಳಗೆ ಇರುವಂತಹ ಸರ್ವಿಸ್ ಸೆಂಟ್ರಿಗೆ ನಾವು ಹೋಗ್ಬೇಕು. ಬರ್ರಿ ಈಗ ಹೋಗೋಣ. ಸೊ ನಾವೀಗ ರೆನಾಲ್ಟ್ ಸರ್ವಿಸ್ ಸೆಂಟರ್ ಮುಂದೆ ಅದೇವಿ.
ಬಟ್ ಇವತ್ತು ಅವ್ರದ್ದೇನೋ ಆಡಿಟ್ ಇದೆ ಅಂತ ಒಳಗಡೆ ಬಿಡಂಗಿಲ್ಲ ಅಂತಂದ್ರೆ. ಬಟ್ ನಾವು ಗಾಡಿ ಕಡೆ ಹೋಗಿ ನೋಡ್ಕೊಂಡ್ ಬಂದೀವಿ. ನಮ್ಮ ಗಾಡಿ ಸರ್ವಿಸಿಂಗ್ ಇದೆ ಎಲ್ಲ ಹೆಂಗೆ ಗೊತ್ತಾಗತ್ತೆ ಅಂತೇಳಿ. ನಿಮ್ದು ಏನೇ ಸರ್ವಿಸಿಂಗ್ ಮಾಡಿಸ್ತೇವಲ್ಲ, ಅದ್ರ ಪಾರ್ಟ್ಸ್ ಒಳಗಿಡ್ತೇವೆ ನಾವು. ಅದ್ರ ಮೇಲೆ ನೀವು ಕನ್ಫರ್ಮ್ ಮಾಡ್ಕೊಳ್ರಿ. ಯಾಕಂದ್ರೆ ಇಲ್ಲಿ ಇವತ್ತು ಆಡಿಟಿಗೆ ಬಂದಾರ, ಅದ್ರೇನೋ ಕಂಪ್ನಿಯಿಂದ 5 ವರ್ಷಕ್ಕೆ ಒಂದ್ಸಲ ಬರ್ತಾರಂತ, ಅದಕ್ಕೋಸ್ಕರ ಇವತ್ತು ಒಳಗೆ ಬಿಡಂಗಿಲ್ಲ ಅಂದ್ರೆ ನಿಮ್ಮ ಹೊರಗಿಂದನ ತೋರಿಸ್ತೀನಿ ನೋಡ್ರಿ. ಇಲ್ಲಿ ರೆನಾಲ್ಟ್ ಸರ್ವಿಸ್ ಸೆಂಟರ್ ಇದೆ. ಇಲ್ಲೆಲ್ಲ ಗಾಡಿಗಳು ಪಾರ್ಕಿಂಗ್ ಮಾಡ್ಯಾರ. ಬಟ್ ಕೆಳಗೆ ಒಳಗಡೆದು ಒಂದು ಸ್ವಲ್ಪ ವಿಡಿಯೋ ಮಾಡೀನಿ. ಅವ್ರು ಅನ್ನತ್ತಿದ್ರ ಸರ್ವಿಸ್ ಸೆಂಟರ್ ಇವತ್ತು ಮೊದಲಾದ್ರೆ ಬಿಡ್ತಿದ್ರಂತ ಸರ್ವಿಸ್ ಸೆಂಟರ್ ಒಳಗೆ ನೋಡಾಕ. ಬಟ್ ಇವತ್ತು ಕಂಪ್ನಿಯವ್ರು ಬಂದಾರ, ಅದು ಆಡಿಟ್ ಐತ್ರಿ, ಬಿಡಾಕ ಆಗಂಗಿಲ್ಲ ರೀ, ನೆಕ್ಸ್ಟ್ ಟೈಮ್ ಬಂದಾಗ ನಿಮಗೆ ಒಳಗೆ ಬಿಡ್ತೇನೆ ಅಂತ ಅಂದ್ರೆ. ಈಗ ನಾವು ಏನು ಅನ್ನಕ್ಕೆ ಬರಂಗಿಲ್ಲ, ಯಾಕಂದ್ರೆ ಪಾಪ ಅವ್ರು ರಿಕ್ವೆಸ್ಟ್ ಮಾಡ್ಕೊತಾ ಇದ್ರ, ಆಯ್ತಾ ಅಂತ ಈಗ ಅಂದ್ವಿ. ಇದು ನೋಡ್ರಿ, ಇಲ್ಲೇ ಟಾಟಾ ಕಾರು ಒಂದು ಗಾಡಿ ನಿಂತೈತಿ, ಯಾರ್ದೇನೋ ಗೊತ್ತಿಲ್ಲ, ಹೊರಗಡೆ ಹಚ್ಚಿ ಹೋಗ್ಯಾರ. ಇದು ಗಾಡಿ ಇವತ್ತು ನೋಡಂಗೆ ಮಾತ್ರ ಜಬರ್ದಸ್ತ್ ಗಾಡಿ, ಯಾಕಂದ್ರೆ ಟಾಟಾದಲ್ಲ. ಇಲ್ಲೆಲ್ಲ ಬೈಕ್ಗಳು ಪಾರ್ಕಿಂಗ್ ಮಾಡ್ಯಾರ ನೋಡ್ರಿ ಸರ್ವಿಸ್ ಸೆಂಟರ್ದ. ಇಲ್ಲಿ ಮುಂದೆ ಸರ್ವಿಸ್ ಸೆಂಟ್ರಿಗೆ ಬಂದಿರುವಂತಹ ಗಾಡಿಗಳು ಎಲ್ಲ ನಿಂತಾವ. ಪರ್ಮಿಷನ್ ಇಲ್ಲ, ಇಲ್ಲಾಂದ್ರೆ ನಾವು ನೋಡ್ತಿದ್ವಿ ಒಳಗೆ ಹೋಗಿ. ನೋಡ್ರಿ ಇಲ್ಲಿ. ಇದು ಹೈವೇ ಬಾಜುಕ್ನ ಐತಿ. ಜಸ್ಟ್ ಇಲ್ಲಿ ಹೈವೇ ಕೆಲಸನೂ ನಡೆದೈತಿ. ಈಗ ಸ್ವಲ್ಪ ಹೊರಗಡೆ ಅಡ್ಯಾಡಕ್ಕೆ ಹೋಗೋಣ ಅಂತ ನಮ್ಮ ಬ್ರದರು ಅಂದ, ಅದಕ್ಕೆ ಹೊಂಟೀವಿ. ನೋಡ್ರಿ, ಇದು ಒಳಗಡೆ ಹೋಗೋ ಎಂಟ್ರೆನ್ಸ್ ಇದೆ. ನಾವು ಒಳಗಡೆ ಒಂದು ಸ್ವಲ್ಪ ವಿಡಿಯೋ ಮಾಡೇನಿ, ಬಟ್ ಅದ್ರ ಮುಂದೆ ಬಿಡಂಗಿಲ್ಲ ಅಂತಂದ್ರು ಅವ್ರ. ಸರಿ, ಈಗ ನಾವು ಸ್ವಲ್ಪ ಮುಂದೆ ಕಾರ್ ಒಳಗೆ ಬಂದಾಗ ಬೈಕ್ ಮ್ಯಾಗ ಹೊಂಟೇವಿ. ಯಾಕಪ್ಪ ಅಂದ್ರೆ ಇಲ್ಲಿ ಹೋಟೆಲ್ಗಳು ಭಾಳ ದೂರ ಅದಾವಂತ, ಯಾಕಂದ್ರೆ ಶೋರೂಮ್ನು ಭಾಳ ಇಲ್ಲಿ ಹೈವೇ ಕೆಳಗಡೆ ಐತಿ, ಅದಕ್ಕೋಸ್ಕರ ಇಲ್ಲಿ ಅಷ್ಟೊಂದು ಹೋಟೆಲ್ಗಳು ಸರಿ ಇಲ್ಲ ಅಂತಂದ್ರೆ ಮತ್ತೆ ದೂರ ಹೆಂಗ್ರಿ ಬಾಯ್ಯಾಕ ಹೆಂಗ್ ಹೋಗೋದು ಅಂದ ಕೂಡಲೇ ಅವ್ರ ಏನಂದ್ರೆ ಕಸ್ಟಮರ್ಗೆ ಅಂತ ಹೇಳಿ ಕೆಸನ ಎಲೆಕ್ಟ್ರಿಕಲ್ ಸ್ಕೂಟಿ ಇಟ್ಟಾರ ಅಂದಿವ, ನೀವು ತೊಗೊಂಡು ಹೋಗ್ರಿ ಅಂತಂದ್ರೆ ಚಾರ್ಜಬಲ್ ಸ್ಕೂಟಿ ಐತಿ. ಇದ್ರ ಮೇಲೆ ಹೆಂಗ ನಾಷ್ಟ ಮಾಡಕ್ ಹೊಂಟೀವಿ. ಬಟ್ ರೆನಾಲ್ಟ್ ಇಂದ ಇದೊಂದು ಚಲೋ ಐತಿ, ಯಾಕಂದ್ರ ನಾಷ್ಟ ಗಿಷ್ಟ ಮಾಡಾಕ ಅವ್ರ ಕಡೆ ಬೈಕ್ ಈಗ ಅದಾವ, ಕಸ್ಟಮರ್ಗೆ ಹೆಲ್ಪ್ ಆಗ್ಲಿ ಅಂತ ಕೆಸ ಇಟ್ಟಾರ. ಬಟ್ ಇವ್ರದ್ದು ಸರ್ವಿಸ್ನು ಚಲೋ ಐತಿ, ಯಾಕಂದ್ರ ಅವ್ರ ಸರ್ವಿಸ್ ಪ್ರಕಾರ ಏನೈತಪ್ಪ ಅಂದ್ರ ಅವ್ರ ವೆಹಿಕಲ್ಗಳು ಎಲ್ಲಾದ್ರೂ ಸ್ಟಾಪ್ ಆದ್ರೆ ಅವ್ರು ಕಾಲ್ ಮಾಡಿದ್ರೆ ಅವ್ರು ಬೇರೆ ವೆಹಿಕಲ್ ತೊಗೊಂಬಂದು ಅಲ್ಲೇ ಸರ್ವಿಸ್ ಮಾಡಿ ಕೊಟ್ಟು ಹೋಗ್ತೀನಿ ಅಂತ ಹೇಳಿ ಅವ್ರದ್ದು ಸರ್ವಿಸ್ ಐತಿ. ಅದ್ರ ಜೊತೆ ಇದು ಬೆಸ್ಟ್ ಐತಿ, ಯಾಕಂದ್ರೆ ಇಲ್ಲಿಂದ ಸ್ವಲ್ಪ ದೂರ ಇದಾವ, ನಾವು ಹೋಗಿ ನಾಷ್ಟ ಇಷ್ಟ ಮಾಡಕ್ ಅನುಕೂಲ ಆಯ್ತು. ಬರ್ರಿ ಈಗ ನಾಷ್ಟ ಮಾಡೋಣ. ನೋಡ್ರಿ, ಎಲೆಕ್ಟ್ರಿಕಲ್ ಗಾಡಿ ಹೊಡೆದು ಟ್ರಯಲ್ ಮಾಡತ್ತೀವಿ. ಇಲ್ಲಿ ನಾಷ್ಟಕ್ಕೆ ಬಂದೀವಿ, ಬಟ್ ಇಲ್ಲಿ ಏನು ಹೋಟೆಲ್ಗಳು ಅಷ್ಟೊಂದು ಸರಿ ಇಲ್ಲ. ಚಾ ಬಿಸ್ಕಿಟ್ ತಿಂದು ಹೊಂಟೀವಿ. ಸರ್ವಿಸಿಂಗ್ ಬಂದಾಗ ಉಪವಾಸ ಹೋಗೋದಾತ, ಯಾಕಂದ್ರೆ ಇಲ್ಲಿ ಅಷ್ಟೊಂದು ಹೋಟೆಲ್ಗಳು ಇಲ್ಲ, ಎಲ್ಲ ಅದಾವ ಸಣ್ಣ ಸಣ್ಣ ಹೋಟೆಲ್ ಅದಾವ, ಬಟ್ ಅಲ್ಲಿ ತಿನ್ನಾಕ ಯಾಕೋ ಮನಸ್ಸು ಬರ್ಲಿಲ್ಲ. ಸರಿ, ಈಗ ಶೋರೂಮ್ ಕಡೆ ಹೋಗೋಣ, ನಮ್ಮ ಗಾಡಿ ಆಗೈತೆ ನೋಡೋಣ ಬರ್ರಿ.
ಸೌಂಡ್ ಇಲ್ಲ. ಅದರ ಸೊ ನಮ್ಮ ಗಾಡಿ ಇಲ್ಲೇ ನಿಂತೈತಿ ಈಗ. ಊಟ ಆಯ್ತು, ಈಗ ನಾವು ಹೊಂಟೀವಿ ರೀ. ಸೊ ಈಗ 3:30 ಆಗೈತಿ. ನಮ್ಮ ಗಾಡಿದ ಸರ್ವಿಸಿಂಗ್ ಎಲ್ಲ ಕಂಪ್ಲೀಟ್ ಆಯ್ತು. ಹೈವೇ ಒಳಗೆ ಅಲ್ಲೆಲ್ಲೂ ಗಾಡಿ ಸ್ಟಾಪ್ ಮಾಡಲಿಲ್ಲ ನಾವು, ಯಾಕಂದ್ರೆ ಊಟ ಮಾಡಾಕಂತ ಕೆಲಸ ಹೈವೇ ಸೈಡ್ ಎಲ್ಲೂ ನಿಲ್ಸಕ್ಕೆ ಹೋಗಲಿಲ್ಲ. ಇಲ್ಲ ಧಾರವಾಡ ಒಳಗೆ ಬಂದು ಇಲ್ಲಿ ಪಂಚತಾರ ಹೋಟೆಲ್ ಒಳಗೆ ಊಟ ಮಾಡಿದ್ವಿ. ಮತ್ತೀಗ ಇಲ್ಲಿಂದ Haliyal ಹೊಂಟೀವಿ ನಾವು. ನೋಡ್ರಿ, ಇಲ್ಲೇ ರೈಲ್ವೆ ಗೇಟ್ ಕಡೆ ಇದೀವಿ. ಈಗ ಜಸ್ಟ್ ಟ್ರೈನ್ ಹೋಯ್ತ, ಟ್ರಾಫಿಕ್ ಆಗಿತ್ತ, ಈಗ ಓಪನ್ ಆಗೈತಿ, ಈಗ ಹೊಂಟೇವಿ ನಾವು. ಈಗ ಸರ್ವಿಸಿಂಗ್ನು ಕಂಪ್ಲೀಟ್ ಆಗಿತ್ತ, ಹೊಂಟಿದ್ದೀವಿ ನಾವು ಹಳಿಯಾಳಗ. ಬಟ್ ಸರ್ವಿಸಿಂಗ್ ಚಾರ್ಜ್ ಏನಪ್ಪ ಅಂತೇಳಿ ನಿಮ್ಗೆ ಹೇಳ್ತೀವಿ. ಈಗ ನಾವು ಸರ್ವಿಸಿಂಗ್ ಚಾರ್ಜ್ ಮಾಡ್ಸಾಕ ಜನರಲ್ ಫಿಟ್ಮೆಂಟಿಗೆ ಅವ್ರು ಏನು ಹೇಳಿದ್ರಪ್ಪ ಅಂದ್ರೆ 7,500 ರೂಪಾಯಿ ಆಗ್ತೈತಿ. ನೀವು ನೆಕ್ಸ್ಟ್ ಟೈಮ್ ಅಂದ್ರೆ ಸೇಮ್ 7,500 ರೂಪಾಯಿ ಆಗ್ತೈತಿ. ಮತ್ತು ನೀವು ಯಾವುದಾದ್ರೂ ಪಾರ್ಟ್ಸ್ಗಳು ಹಾಕೋದಿದ್ರೆ ಅದ್ರದ್ದು ಸಪ್ರೇಟ್ ಅಂತ ಹೇಳಿದ್ರೆ. ಬಟ್ ಅದ್ರ ಕೂಡ ಒಂದು ಆಪ್ಷನ್ ಇತ್ತು ಅವ್ರ ಕಡೆ. ಏನಪ್ಪ ಅಂದ್ರೆ ಈಗ ನಾವು 10,200 ರೂಪಾಯಿ ತುಂಬಿದ್ರೆ ನೆಕ್ಸ್ಟ್ ಟೈಮ್ ಬಂದಾಗ 770 ರೂಪಾಯಿ ತುಂಬಿದ್ರೆ ಅವಾಗೂ ಕೂಡ ಸರ್ವಿಸಿಂಗ್ ಫ್ರೀ ಆಗ್ತೈತಿ. 10,000 ಕಿಲೋಮೀಟರ್ ಆದ್ಮೇಲೆ ಬರ್ಬೋದು ನಾವು, ಇಲ್ಲಾಂದ್ರೆ 1 ಇಯರ್ ಒಳಗಾದ್ರೂ ಬರ್ಬೋದು. ಇದು ನಿಮಗೆ ಬೇಕಾದ್ರೆ ತೊಗೋಬೋದ ನೋಡ್ರಿ ಅಂತಂದ್ರೆ ಅದಕ್ಕೆ ನಾವು ಏನು ಮಾಡಿದ್ವಿ ಅಂದ್ರೆ ಅದ ತೊಗೊಂಡಿವಿ 10,000 ರೂಪಾಯಿ ಅದನ್ನ. ಯಾಕಪ್ಪ ಅಂದ್ರೆ ನಮಗೆ ಮತ್ತು ಅದ್ರೊಳಗೆ 4,000 ರೂಪಾಯಿ ಉಳಿತಿತ್ತು. ನಿಮ್ಮದು ಏನಾದರೂ ಗಾಡಿಗಳಿದ್ರೆ ನೀವು ಅವ್ರ ಜೊತೆ ಮಾತಾಡಿ ಕ್ಲಿಯರ್ ಮಾಡ್ಕೊಳ್ರಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.